Hi friends, welcome back to Maitri's Cooking and Creations. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯ ಊಟ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಈ ಅಡುಗೆಗಳನ್ನು ಮಾಡೋದಕ್ಕೆ ನಾನು ಎಷ್ಟು ಟೈಮ್ ತಗೊಂಡಿದ್ದೀನಿ ಅಂತಾನು ನೀವು ನೋಡಬಹುದು. ಬನ್ನಿ, ಇವತ್ತಿನ ಅಡುಗೆನಲ್ಲಿ ಏನೇನಿದೆ ಅಂತ ನೀವು ನೋಡಬಹುದು. ನೋಡಿ ಫ್ರೆಂಡ್ಸ್, ಇದು ನಾನು ಬಾಳೆಕಾಯಿಯಿಂದ ಮಾಡಿರುವಂತಹ ತಂಬಳಿ, ಹಸಿ ಬಾಳೆಕಾಯಿಯನ್ನು ಉಪಯೋಗಿಸಿ ಮಾಡಿರುವಂಥದ್ದು. ಹವ್ಯಕರ ಊಟದಲ್ಲಿ ಈ ಥರ ತಂಬಳಿಗಳು ಇರಲೇಬೇಕು. ಹಾಗೆಯೇ ಇದು ನೋಡ್ಬೋದು, ಮಾಡಗಲಕಾಯಿಂದ ಮಾಡಿರುವಂಥ ಫ್ರೈ, ಸ್ಟಫ್ಡ್ ಮಾಡಗಲಕಾಯಿ ಅಂತ ಹೇಳ್ಬೋದು. ನಂತರ ಇದು ಅರಿಶಿನ ಗೊಜ್ಜು, ಹಸಿ ಅರಿಶಿಣವನ್ನು ಉಪಯೋಗಿಸಿ ಮಾಡಿರುವಂಥ ಗೊಜ್ಜು ಇದು. ನುಗ್ಗೆಕಾಯಿಯನ್ನು ಹಾಕಿ ಸಾಂಬಾರು ಮಾಡಿದ್ದೀನಿ. ನಂತರ ನಾನು ಊಟಕ್ಕೆ ಮೊಸರಂತೂ ಇರಲೇಬೇಕಾಗತ್ತೆ. ಹಾಗೆಯೇ ನಾನು ಸ್ವೀಟ್ ಕಾರ್ನಿಂದ ಕೋಸಂಬರಿಯನ್ನು ಮಾಡಿದ್ದೀನಿ. ಇದಕ್ಕೆ ನಾನು ಜಾಸ್ತಿ ಖಾರ ಏನೂ ಹಾಕಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಮಾಡಿರುವಂಥ ಕೋಸಂಬರಿ. ಹಾಗೆ ಹಲಸಿನಕಾಯಿ ಹಪ್ಪಳ ಮಾಮೂಲಿಯಾಗಿ ಇರಲೇಬೇಕಾಗತ್ತೆ. ನಂತರ ನಾವು ಊಟ ಮಾಡೋದು ಕೆಂಪಕ್ಕಿ ಅನ್ನ, ಇದನ್ನು ಕೂಡ ಮಾಡಿದ್ದೀನಿ. ಇಷ್ಟು ಅಡುಗೆಯನ್ನು ಮಾಡೋದಕ್ಕೆ ನನಗೆ ಎಷ್ಟು ಟೈಮ್ ಬೇಕು, ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ನೀವು ನೋಡಬಹುದು. ನಾನು ಅಡುಗೆಯನ್ನು ಮಾಡೋ ಮೊದಲೇ ಯಾವ್ಯಾವ ತರಕಾರಿ ಇದೆ, ಏನೇನು ಅಡುಗೆ ಮಾಡ್ಬೋದು ಅಂತ ಮೊದಲೇ ಡಿಸೈಡ್ ಮಾಡಿಕೊಂಡು ಎಲ್ಲನೂ ಒಟ್ಟಿಗೆ ಇಟ್ಕೊಂಡು ಒಟ್ಟಿಗೇ ಹೆಚ್ಕೋತೀನಿ. ನಾನು ಜಾಸ್ತಿಯಾಗಿ ಹೆಚ್ಚೋದು ಈ ತರಹ ನಾವೆಲ್ಲ ಮೆಟ್ಗತ್ತಿ ಅಂತ ಹೇಳ್ತೀವಿ, ಹೆರ್ಮಣೆ ಅಂತಲೂ ಹೇಳ್ತಾರೆ, ಈ ತರಹ ಎಲ್ಲ ಹೇಳ್ತಾರೆ, ಈಳಿಗೆ ಮಣೆ ಅಂತ ಹೇಳ್ತಾರೆ. ಅದರಲ್ಲೇ ನಾನು ಹೆಚ್ಕೊಳ್ಳೋದು. ನನಗೆ ಚಾಕುವಿನಕ್ಕಿಂತ ಇದರಲ್ಲೇ ತುಂಬ ಈಸಿ ಆಗುತ್ತೆ ಹೆಚ್ಚೋದಕ್ಕೆ, ಮತ್ತು ತುಂಬ ಫಾಸ್ಟಾಗಿ ಕೂಡ ಆಗುತ್ತೆ ಅಂತ ನಾನು ಯಾವಾಗಲೂ ಈಳಿಗೆ ಮಣೆಯಲ್ಲೇ ಹೆಚ್ಕೊಳ್ಳೋದು. ನೋಡಿ, ನಾನು ಅಡುಗೆ ಏನೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮೊದಲೇ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಾಳೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಬಾಳೆಕಾಯಿನ ನಾನು ಯೂಸ್ ಮಾಡಿದ್ದೀನಿ. ನೋಡಿ, ಇದು ಹಸಿ ಅರಿಶಿಣ. ಹಸಿ ಅರಿಶಿಣ ನನಗಿವತ್ತು ಮಾರ್ಕೆಟ್ನಲ್ಲಿ ಸಿಕ್ತು. ಅದಕ್ಕೋಸ್ಕರ ನಾನು ಅದರ ಗೊಜ್ಜನ್ನು ಮಾಡೋಣ ಅಂದ್ಕೊಂಡು ಅದನ್ನು ಗೊಜ್ಜು ಮಾಡೋದಕ್ಕೆ ಅಂತ ಸಿಪ್ಪೆಯನ್ನು ತೆಕ್ಕೊಂಡು ಸ್ಲೈಸ್ ಮಾಡ್ಕೋತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹಸಿ ಅರಿಶಿಣ. ಅದಕ್ಕೋಸ್ಕರ ಇದು ಸಿಕ್ಕಿದಾಗೆಲ್ಲ ನಾನು ಗೊಜ್ಜನ್ನು ಮಾಡ್ತಾ ಇರ್ತೀನಿ. ನಂತರ ನಾನು ಮಾಡಗ್ಲಕಾಯಿಯನ್ನು ಮಧ್ಯೆ ಕಟ್ ಮಾಡಿಕೊಂಡು ಬೀಜದ ಭಾಗವನ್ನು ತೆಕ್ಕೋತಾ ಇದ್ದೀನಿ. ಅಂದರೆ ಇದು ಆ್ಯಕ್ಚುಲಿ ಬೀಜ ಇಲ್ಲ ಒಳಗಡೆ, ಎಳೆಯದಾಗಿರುವಂಥ ಬೀಜ. ಅದನ್ನು ನಾನು ಒಳಗಡೆ ಸ್ಟಫಿಂಗಿಗೆ ಯೂಸ್ ಮಾಡ್ತೀನಿ. ಆದ್ರೂ ಕೂಡ ಒಳಗಡೆ ಸ್ಟಫ್ ಮಾಡೋದಕ್ಕೆ ಅಂತ ಎಲ್ಲನೂ ತೆಕ್ಕೋತಾ ಇದ್ದೀನಿ, ಬೀಜಗಳನ್ನೆಲ್ಲ ತೆಕ್ಕೋತಾ ಇದ್ದೀನಿ. ಸಿಪ್ಪೆ ಭಾಗವನ್ನಷ್ಟೇ ನಾನು ಇಟ್ಕೊಂಡು ಬೇರೆ ಎಕ್ಸ್ಟ್ರಾ ಇರುವಂತಹ ಪಾರ್ಟನ್ನೆಲ್ಲ ತೆಕ್ಕೋತಾ ಇದ್ದೀನಿ. ನಂತರ ನಾನು ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿ ಮಸಾಲವನ್ನು ಮಾಡಿದ್ದೀನಿ ಇವತ್ತು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೇ ಕೂಡ ಇಂಗನ್ನು ಹಾಕಿನೂ ಕೂಡ ಮಸಾಲವನ್ನು ಮಾಡ್ಬೋದು. ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಬೋದು. ಇದು ತುಂಬಾ ಚೆನ್ನಾಗಿ ಆಗತ್ತೆ.
ಕೆಲವೊಬ್ಬರಿಗೆಲ್ಲ ಈ ಹಾಗಲಕಾಯಿ ಇಷ್ಟ ಆಗಲ್ಲ, ಅಂಥವರಿಗೆಲ್ಲ ಇದೇ ವಿಧಾನದಲ್ಲೇ ಹಾಗಲಕಾಯಿಂದನೂ ಕೂಡ ಸ್ಟಫ್ಡ್ ಹಾಗಲಕಾಯಿನ ಮಾಡಿ ಕೊಡಬಹುದು. ಅದು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ನನಗಿವತ್ತು ಈ ಮಾಡಾಗಲಕಾಯಿ ಸಿಕ್ಕಿರೋದ್ರಿಂದ ನಾನು ಮಾಡಾಗಲಕಾಯಿಯಿಂದ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಹಾಗಲಕಾಯಿಂದನೂ ಇದೇ ಥರ ಸ್ಟಫ್ಡ್ ಹಾಗಲಕಾಯಿಯನ್ನು ಮಾಡ್ತೀನಿ. ನುಗ್ಗೆಕಾಯಿಯನ್ನು ಸಾಂಬಾರು ಮಾಡೋದಕ್ಕೆ ಅಂತ ನಾನಿಲ್ಲಿ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಬೆಂದಿದೆ. ನಾನು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿ ನುಗ್ಗೆಕಾಯಿಯನ್ನು ಬೇಯಿಸ್ತೀನಿ, ಟೇಸ್ಟು ಚೆನ್ನಾಗಿರುತ್ತೆ ಅಂತ. ನಾನಿಲ್ಲಿ ಅರಿಶಿಣದ ಗೊಜ್ಜನ್ನು ಮಾಡೋದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಎಣ್ಣೆಯನ್ನು ಹಾಕ್ಕೊಂಡು ನಾನಿಲ್ಲಿ ಮೊದಲು ಅರಿಶಿಣವನ್ನು ಹುರ್ಕೋತಾ ಇದ್ದೀನಿ, ಸ್ಲೈಸ್ ಮಾಡಿರುವಂಥ ಅರಿಶಿಣವನ್ನು. ನಾನು ಅಡುಗೆಗೆ ಯಾವಾಗಲೂ ಬಳಸೋದು ಕೊಬ್ಬರಿ ಎಣ್ಣೆನೇ, ಬೇರೆ ಎಣ್ಣೆನ ಯೂಸ್ ಮಾಡೋದು ಕಡಿಮೆ. ನಾವು ಮನೆಯಲ್ಲೇ ಮಾಡಿರುವಂಥ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀವಿ. ಆರೋಗ್ಯಕ್ಕೆ ಕೊಬ್ಬರಿ ಎಣ್ಣೆ ಒಳ್ಳೆಯದು ಅಂದ್ಕೊಂಡು ಮತ್ತು ನಮ್ಮ ತೋಟದ ತೆಂಗಿನಕಾಯಿಯನ್ನು ಉಪಯೋಗಿಸ್ಕೊಂಡು ನಾನು ಎಣ್ಣೆಯನ್ನು ಮಾಡಿ ತೊಗೊಂಬಂದಿಟ್ಕೋತೀನಿ. ನೋಡಿ, ಸಾಂಬಾರಿಗೆ ನಾನು ಬೇಳೆ ಮತ್ತು ಮಸಾಲವನ್ನು ರುಬ್ಬಿ ಹಾಕಿ ಸಾಂಬಾರು ರೆಡಿ ಆಯಿತು. ಇವಾಗ ನಾನಿಲ್ಲಿ ಬಾಳೆಕಾಯಿ ತಂಬಳಿಯನ್ನು ಮಾಡೋದಕ್ಕೆ ಅಂತ ಮಿಕ್ಸಿ ಜಾರ್ಗೆ ಬಾಳೆಕಾಯಿ ಕಟ್ ಮಾಡಿರುವಂಥದ್ದು ಅರ್ಧ ಬಾಳೆಕಾಯಿ ತೊಗೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ನಾನು ಇದಕ್ಕೆ ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸನ್ನು ಖಾರಕ್ಕೆ ಹಾಕಿದ್ದೀನಿ, ಇಲ್ಲಾಂದರೆ ಹಸಿ ಮೆಣಸನ್ನು ಬೇಕಾದ್ರೂ ಹಾಕ್ಕೊಳ್ಬೋದು. ನಂತರ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ತುಂಬ ಹನೆ ಹಾಕಬಾರ್ದು, ಯಾಕೆಂದರೆ ಬಾಳೆಕಾಯಿ ಹಾಕಿರೋದ್ರಿಂದ ತುಂಬ ದಪ್ಪಗಾಗಿಬಿಡುತ್ತೆ ತಂಬಳಿ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕಿದ್ದೀನಿ. ಹಾಕಿ ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಕೊಳ್ಬೇಕು. ನಂತರ ಒಂದು ಸಲ ರುಬ್ಕೊಂಡು ಒಂದು ಸೌಟಿನಷ್ಟು ಮೊಸರನ್ನು ಹಾಕಿದ್ದೀನಿ. ಹಾಕಿ ಮತ್ತೆ ರುಬ್ಕೋತೀನಿ. ಆವಾಗ ಈ ತಂಬಳಿ ರೆಡಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ರೆ ಆಯಿತು. ನೀವೇನಾದರೂ ಮಜ್ಜಿಗೆಯನ್ನು ಸೇರಿಸ್ತೀರಿ ಅಂತಂದರೆ ಮಿಕ್ಸಿಗೆ ಹಾಕಬೇಕು ಅಂತಿಲ್ಲ, ಮೊಸರನ್ನು ಹಾಗೆಯೇ ಮಾಡಬಹುದು. ನೋಡಿ, ನಾನು ಒಂದು ಸಲ ರುಬ್ಕೊಂಡು ಇವಾಗ ಮೊಸರನ್ನು ಹಾಕಿ ಜಸ್ಟ್ ಒಂದು ಸಲ ಇದು ಮಾಡ್ತೀನಿ ಅಷ್ಟೇ. ಆವಾಗ ಚೆನ್ನಾಗಾಗತ್ತೆ ತಂಬಳಿ. ನಾನು ಯಾವಾಗಲೂ ಮೊಸರನ್ನೇ ಸೇರಿಸ್ತೀನಿ. ನಾನು ಡೈಲಿ ಎಲ್ಲ ಮಜ್ಜಿಗೆ ಮಾಡೋದಿಲ್ಲ, ಬೇಸಿಗೆನಲ್ಲಷ್ಟೇ ಮಜ್ಜಿಗೆ ಮಾಡೋದು. ಅದಕ್ಕೋಸ್ಕರ ನಾನು ಮೊಸರನ್ನ ಹಾಕಿ ರುಬ್ತಾ ಇದ್ದೀನಿ. ನಂತರ ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರೆ ತಂಬಳಿ ರೆಡಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಾಗತ್ತೆ ಬಾಳೆಕಾಯಿ ತಂಬಳಿ. ನೀವು ಕೂಡ ಮಾಡಿ ನೋಡಿ, ನಿಮಗೂ ಕೂಡ ಇದು ಇಷ್ಟ ಆಗ್ಬೋದು. ನಂತರ ಇವಾಗ ಅರಿಶಿನ ನೋಡಿ ಫ್ರೈ ಆಗ್ತಾ ಇದೆ. ಇಷ್ಟು ಫ್ರೈ ಆದ ನಂತರ ನಾನು ಇದಕ್ಕೆ ಮಸಾಲವನ್ನೆಲ್ಲ ಹಾಕ್ಕೊಂಡು ನಾನು ಹುರ್ಕೋತಾ ಇದ್ದೀನಿ. ನಾನು ಇದಕ್ಕೆ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ನಾನು ಇಲ್ಲಿ ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ತುಂಬ ಖಾರವನ್ನು ಮಾಡಬಾರ್ದು, ಇದು ಸ್ವಲ್ಪ ಸಿಹಿ ಆಗುವಂಥ ಗೊಜ್ಜು, ಅದಕ್ಕೋಸ್ಕರ ನಾನು ತುಂಬ ಖಾರವನ್ನು ಹಾಕಿಲ್ಲ. ಒಣಮೆಣಸು, ಕರಿಬೇವು ಮತ್ತು ಒಂದು ಚಮಚದಷ್ಟು ಧನಿಯಾವನ್ನು ಹಾಕಿದ್ದೀನಿ. ಸ್ವಲ್ಪ ಹಿಂಗನ್ನು ಕೂಡ ಹಾಕ್ತಾಯಿದ್ದೀನಿ. ನಂತರ ಇವೆಲ್ಲ ಫ್ರೈ ಆದ ನಂತರ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಇವಿಷ್ಟೇ ಮಸಾಲೆಯನ್ನು ಹಾಕೋದು ಇದಕ್ಕೆ, ಮತ್ತು ಜೀರಿಗೆ ಎಲ್ಲ ಹಾಕುವಂಥ ಅವಶ್ಯಕತೆ ಇರಲ್ಲ. ಈ ಥರ ಗೊಜ್ಜನ್ನು ಮಾಡಿಟ್ಕೊಂಡ್ರೆ ಒಂದು 2 ದಿನ ಆದರೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲನೂ ಇಷ್ಟ ಆಗುತ್ತೆ ಇದು. ಆರೋಗ್ಯಕ್ಕೂ ಹಸಿ ಅರಿಶಿನ ಹಾಕಿರೋದ್ರಿಂದ ಒಳ್ಳೆಯದಲ್ವ, ಅದಕ್ಕೇ ಮಾಡ್ಕೊಳ್ಬೋದು.
ನಂತರ ಇದಕ್ಕೆ ಸ್ವಲ್ಪ ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ನಾನು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದರ ರಸವನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ಇದನ್ನು ನಾವು ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಊಟ ಮಾಡಲಿಕ್ಕೂ ಚೆನ್ನಾಗಾಗತ್ತೆ, ಚಪಾತಿ ಜೊತೆಗೂ ಚೆನ್ನಾಗಾಗತ್ತೆ. ಖಾರ ಜಾಸ್ತಿ ಬೇಕು ಅಂದರೆ ಖಾರ ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಖಾರವನ್ನು ಕಡಿಮೆ ಹಾಕ್ಕೊಂಡು ಸಿಹಿಯನ್ನು ಜಾಸ್ತಿ ಹಾಕ್ಕೊಳ್ಬೋದು. ಎಲ್ಲ ತರಹನೂ ಮಾಡ್ತಾರೆ ಗೊಜ್ಜನ್ನು. ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ನಂತರ ಇದಕ್ಕೆ ಉಪ್ಪು ಮತ್ತು ಬೆಲ್ಲವನ್ನು ಹಾಕ್ಕೊಂಡೆ. ನಾನಿಲ್ಲಿ ಒಂದು ದೊಡ್ಡ ಚಮಚದಷ್ಟು ಬೆಲ್ಲವನ್ನು ಸೇರಿಸಿದ್ದೀನಿ ಗೊಜ್ಜಿಗೆ. ಇದು ಹಸಿ ಅರಿಶಿಣದ ಫ್ಲೇವರ್ ಇರೋದಕ್ಕೆ ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಬೇರೆ ತರಹ ಫ್ಲೇವರ್ ಬರುತ್ತೆ. ನಂತರ ಇದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿ ಇಟ್ಟರೆ, ನಾನು ಹೇಳಿದೆ ಅಲ್ವಾ, 2 ದಿವಸ ಇಟ್ಟರು ಹೊರಗಡೆ ಇಟ್ಟರು ಏನಾಗಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರ ಕೂಡ ಇಡ್ಬೋದು. ನಂತರ ನಾನಿಲ್ಲಿ ಸ್ಟಫ್ಡ್ ಮಾಡಗ್ಲ ಮಾಡೋದಕ್ಕೆ ಅಂತ ಎಣ್ಣೆಯನ್ನು ಹಾಕ್ಕೊಂಡು ಬಾಣಲೆಯಲ್ಲಿ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೋತಾ ಇದ್ದೀನಿ. ಒಂದು 8-10 ಬೆಳ್ಳುಳ್ಳಿ ಎಸಳನ್ನು ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ನಾನು ಇದಕ್ಕೆ ಒಂದು 4 ಚಮಚದಷ್ಟು ಕಡಲೆಬೇಳೆಯನ್ನು ಹಾಕಿದ್ದೀನಿ. ಕಡಲೆಬೇಳೆಯನ್ನು ಹಾಕಿ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೆ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸಿದ್ದೀನಿ. ಬೇಕು ಅಂದರೆ ನೀವು ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಇಷ್ಟ ಆಗಲ್ಲ ನನಗೆ ಆ ಫ್ಲೇವರು ಅಂತ ನಾನು ಬೇರೆ ಯಾವುದೋ ಸೊಪ್ಪುಗಳನ್ನು ಹಾಕಲ್ಲ, ಕರಿಬೇವನ್ನಷ್ಟೇ ಹಾಕ್ತೀನಿ ನಾನಿಲ್ಲಿ. ನಂತರ ನಾನು ಒಂದು ದೊಡ್ಡ ಈರುಳ್ಳಿಯನ್ನು ಹೆಚ್ಚಿರೋದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಫ್ರೈ ಆಗಬೇಕು ಅಂತ ಇಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಯಾಕೆಂದರೆ ನಾವು ಮತ್ತೆ ಇದನ್ನು ಬೇಯಿಸ್ತೀವಲ್ವ, ಫ್ರೈ ಮತ್ತು ಅದು ಫ್ರೈ ಆಗುತ್ತೆ. ಅದಕ್ಕೋಸ್ಕರ ತುಂಬ ಏನು ಫ್ರೈ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಆದರೆ ಸಾಕು. ನಾನು ಇದಕ್ಕೂ ಕೂಡ 1 ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಪಕ್ಕದಲ್ಲೇ ಅರಿಶಿನ ಗೊಜ್ಜು ರೆಡಿ ಆಗ್ತಾ ಇದೆ, ಕುದೀತಾ ಬಂತು. ಅದು ಒಂದು ಸಲ ಕುದ್ಬಿಟ್ರೆ ಸಾಕು. ಇದನ್ನು ಕೂಡ ಇವಾಗ ಫ್ರೈ ಆಯಿತು. ಇದು ಸ್ವಲ್ಪ ತಣ್ಣಗಾದ ನಂತರ ನಾನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋತೀನಿ. ಇದ್ರ ಜೊತೆಗೆ ನಾನು ಹಸಿ ತೆಂಗಿನಕಾಯಿ ತುರಿಯನ್ನು 1 ಕಪ್ನಷ್ಟು ಹಾಕಿದ್ದೀನಿ. ನಂತರ ಈ ಹುರಿದಿರುವಂಥ ಮಸಾಲೆಯನ್ನು ಹಾಕಿ ಮತ್ತು ಹುಣಸೆ ಹಣ್ಣಿನ ರಸವನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇವಾಗಲೇ ಹಾಕಿದ್ದೀನಿ. ನಂತರ ನಾನು ಇದಕ್ಕೆ ಇಲ್ಲಿ ಮೆಣಸಿನ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಕೆಂಪು ಮೆಣಸನ್ನು ಹಾಕೋದಿದ್ದರೆ ಮೊದಲೇ ಫ್ರೈ ಮಾಡೋ ಹೊತ್ತಿಗೇನೆ ಹಾಕ್ಕೊಳ್ಬೋದು ಮೆಣಸನ್ನು. ನಾನಿಲ್ಲಿ ಮೆಣಸಿನ ಪುಡಿ ಸೇರಿಸ್ತಾ ಇರೋದ್ರಿಂದ ಇವಾಗ ನಾನು ಮೆಣಸಿನ ಪುಡಿಯನ್ನು ಸೇರಿಸ್ಕೊಂಡು ರುಬ್ಕೋತಾ ಇದ್ದೀನಿ. ಇದು ಒಂದು ಸಲ ಸ್ವಲ್ಪ ರುಬ್ಬಿ ಆದ ನಂತರ ನಾವು ಮೊದಲೇ ಮೊದಲೇ ತೆಗೆದಂಥ ಮಾಡಾಗ್ಲ ಇತ್ತಲ್ವ, ಮಾಡಾಗ್ಲದ ಫಿಲ್ಲಿಂಗು ಮಾಡೋದಕ್ಕೆ ಅಂತ ನಾವು ತೆಗೆದಿರೋದು, ಅದನ್ನು ಕೂಡ ನಾನು ಹಾಕ್ಕೊಂಡು ಒಂದು ಸಲ ನಾನು ಮಿಕ್ಸಿ ಮಾಡ್ತೀನಿ. ಇದು ತುಂಬ ನುಣ್ಣಗೇನಾಗಬೇಕು ಅಂತಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿರುವಂಥ ಮಾಡಾಗ್ಲೆಲ್ಲ ಚಿಕ್ಕದಾಗಿ ಆಗುವಷ್ಟು ಒಂದು ಸಲ ಮಿಕ್ಸಿ ಮಾಡಿದರೆ ಸಾಕಾಗುತ್ತೆ. ನೀರು ಬೇಕು ಅಂದರೆ ಸೇರಿಸ್ಕೊಳ್ಬೋದು, ತುಂಬ ನೀರನ್ನೇನು ಹಾಕಬೇಕು ಅಂತಿಲ್ಲ. ನಾನು ಒಂದು 2 ಚಮಚದಷ್ಟು ನೀರನ್ನು ಸೇರಿಸಿದ್ದೀನಿ ಅಷ್ಟೇ ಇಲ್ಲಿ. ಇದನ್ನು ಕೂಡ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಬಿದರೆ ಆಯಿತು. ನಂತರ ಈ ಮಿಶ್ರಣವನ್ನು ನಾವು ಈ ಮಾಡಾಗ್ಲಕ್ಕೆ ಸ್ಟಫ್ ಮಾಡಿ ಅದನ್ನು ಫ್ರೈ ಮಾಡಿದರೆ ಆಯಿತು. ಮಾಡಾಗ್ಲವನ್ನು ಬೇಕು ಅಂದರೆ ನೀವು ಮೊದಲೇ ಕುಕ್ಕರ್ನಲ್ಲಿ ಒಂದು ಸಲ ಸ್ಟೀಮಲ್ಲಿ ಬೇಯಿಸ್ಕೊಂಡು ಅದಕ್ಕೆ ಫಿಲ್ ಮಾಡಿದ್ರೂ ಬರುತ್ತೆ. ತುಂಬ ದಪ್ಪ ಎಲ್ಲ ಇದ್ದರೆ ಮಾಡಾಗ್ಲ ಅದಕ್ಕೆ ನೀವು ಒಂದು ಸಲ ಸ್ಟೀಮಲ್ಲಿ ಮಾಡಾಗ್ಲವನ್ನು ಬೇಯಿಸ್ಕೊಳ್ಬೋದು. ಇಲ್ಲಾಂದರೆ ಈ ಥರ ಮಸಾಲೆಯನ್ನು ಹಾಕ್ಕೊಂಡು ಕೂಡ ಸ್ಟೀಮಲ್ಲಿ ಬೇಯಿಸ್ಕೊಳ್ಬೋದು. ನಂತರ ಬಾಣಲೆಯಲ್ಲಿ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈ ಮಾಡಾಗ್ಲವನ್ನು ಶಾಲು ಫ್ರೈ ಮಾಡಬೇಕು. ನಿಮಗೆ ತುಂಬ ಸಾಫ್ಟಾಗಿ ಬೇಕು ಅಂತಂದರೆ ನಾನು ಮೊದಲೇ ಹೇಳಿದಾಗೆ ಕುಕ್ಕರ್ನಲ್ಲಿ ಸ್ಟೀಮಲ್ಲಿ ಒಂದು ಸಲ ಮಾಡಾಗ್ಲವನ್ನು ಬೇಯಿಸ್ಕೊಂಬಿಡಿ. ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಕ್ರಂಚಿಯಾಗಿರಬೇಕು ಅಂತಂದರೆ ಮಾಡಾಗ್ಲವನ್ನು ಕುಕ್ಕರ್ನಲ್ಲಿ ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಎಣ್ಣೆಯಲ್ಲೇ ನೀವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಮಾಮೂಲಿ ಯೂಸ್ ಮಾಡೋದಕ್ಕಿಂತ ಒಂದು 2-3 ಚಮಚದಷ್ಟು ಎಣ್ಣೆಯನ್ನು ಯೂಸ್ ಮಾಡಬೇಕಾಗತ್ತೆ. ಎರಡು ಥರದಲ್ಲೂ ಮಾಡ್ಬೋದು. ನೀವೇನಾದ್ರು ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕೋದಿಲ್ಲ ಅಂತಾದರೆ ಇಂಗನ್ನು ಕೂಡ ಸೇರಿಸ್ಕೊಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿಯ ಬದಲಿಗೆ ಈ ಮಸಾಲೆಯನ್ನು ನಾವು ಯಾವ ರೀತಿ ಹುರಿತೀವಲ್ಲೋ ಹುರಿಯೋ ಹೊತ್ತಿಗೆ ಇಂಗನ್ನು ಹಾಕಿ ನಾವು ಫ್ರೈ ಮಾಡ್ಕೊಳ್ಬೋದು. ಅದು ಕೂಡ ಟೇಸ್ಟು ಚೆನ್ನಾಗಾಗತ್ತೆ. ನಾನು ಎರಡು ತರಹದನ್ನು ಮಾಡ್ತೀನಿ. ಹಾಗಲಕಾಯಿನಲ್ಲೂ ಬೇಕಾದರೆ ನೀವು ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ನೋಡ್ಬೋದು ಕುಸುಂಬರಿ ಮಾಡೋದಕ್ಕೆ ಅಂತ ಸ್ವೀಟ್ ಕಾರ್ನನ್ನು ಕೂಡ ನಾನು ಬೇಯಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಅನ್ನ ರೆಡಿ ಆಗಿಬಿಟ್ಟಿದೆ, ಕೆಂಪಕ್ಕಿ ಅನ್ನ. ಹಾಗೆ ನಾನಿಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ, ಬಾಳೆಕಾಯಿ ತಂಬಳಿಗೋಸ್ಕರ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಒಂದು ಮೆಣಸನ್ನು ಹಾಕಿ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ತೀನಿ. ಇಂಗನ್ನು ಹಾಕಲೇಬೇಕು ಫ್ಲೇವರ್ಗೆ. ನಾನು ಇಂಗನ್ನು ಊರಿಂದ ತೊಗೊಂಡು ಬಂದು ಇಟ್ಕೋತೀನಿ. ನಮ್ಮ ಕಡೆ ಸಿಗುವಂಥ ಇಂಗು ತುಂಬ ಫ್ಲೇವರ್ ಇರುತ್ತೆ, ಅದಕ್ಕೋಸ್ಕರ ಇಂಗನ್ನು ನಾನು ಊರಿಂದನೇ ತೊಗೊಂಬಂದು ಇಟ್ಕೋತೀನಿ. ಇವಾಗ ನಾನಿಲ್ಲಿ ಒಗ್ಗರಣೆಯನ್ನು ರೆಡಿ ಮಾಡಿ ತಂಬಳಿಗೆ ಒಗ್ಗರಣೆಯನ್ನು ಮಾಡಿದೆ. ನಂತರ ಸ್ವೀಟ್ ಕಾರ್ನ್ ಕೂಡ ಚೆನ್ನಾಗಿ ಬೆಂದಿದೆ, ಮಾಡಾಗ್ಲೂ ಫ್ರೈ ಆಗ್ತಾ ಇದೆ, ನೋಡಬಹುದು ನೀವು.
ನಂತರ ನಾನಿಲ್ಲಿ ಹಲಸಿನಕಾಯಿ ಹಪ್ಪಳವನ್ನು ಫ್ರೈ ಮಾಡ್ತಾ ಇದ್ದೀನಿ. ನನ್ನ ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಹಲಸಿನಕಾಯಿ ಹಪ್ಪಳ ಒಂದು ಫ್ರೈ ಮಾಡ್ಕೊಂಡ್ಬಿಟ್ರೆ ಊಟಕ್ಕೆ ಬಡಿಸ್ಬೋದು ಅಂತ ಅಂದ್ಕೊಂಡು ಬೇಗ ಬೇಗ ಹಪ್ಪಳವನ್ನೆಲ್ಲ ಫ್ರೈ ಮಾಡಿ ಆಯಿತು. ನೋಡ್ಬೋದು, ಸ್ವೀಟ್ ಕಾರ್ನ್ ಕೋಸಂಬರಿಗೆ ನಾನು ಉಪ್ಪು ಮತ್ತು ಲಿಂಬು ರಸ ಎರಡನ್ನೇ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಏನನ್ನು ಆ್ಯಡ್ ಮಾಡಿಲ್ಲ. ಮಾಡಾಗಲ ಫ್ರೈ ಒಂದೇ ಲಾಸ್ಟಲ್ಲಿ ಆಗ್ತಾ ಇದೆ. ನಾನು ತುಂಬ ಏನು ಫ್ರೈ ಮಾಡಿಲ್ಲ. ನೋಡ್ಬೋದು, ಕಲರ್ ಕೂಡ ತುಂಬ ಏನು ಚೇಂಜ್ ಆಗಿಲ್ಲ. ಕಪ್ಪಗಾಗುವಷ್ಟೆಲ್ಲ ನಾನು ಫ್ರೈ ಮಾಡಿಲ್ಲ. ಚೆನ್ನಾಗಿ ಬೆಂದಿದೆ, ಅದು ಸಾಫ್ಟಾಗಿ ಆಗಿದೆ. ಅದಕ್ಕೋಸ್ಕರ ನಾನು ಇಷ್ಟೇ ಫ್ರೈ ಮಾಡಿದೆ. ಸಣ್ಣ ಉರಿನಲ್ಲಿ ಫ್ರೈ ಮಾಡ್ತಾ ಇರೋದ್ರಿಂದ ತುಂಬ ಟೈಮ್ ತೊಗೊಳ್ತದು, ಒಂದು ಅರ್ಧ ಗಂಟೆ ತೊಗೊಳ್ತು ಇದು. ನನಗೊಂದು 30-35 ನಿಮಿಷಕ್ಕೇ ಇಷ್ಟೆಲ್ಲ ಅಡುಗೆ ರೆಡಿ ಆಗಿಬಿಡ್ತು. ನೋಡ್ಬೋದು, ನಾವು ಈ ಥರ ಮೊದಲೇ ಪ್ಲ್ಯಾನ್ ಮಾಡಿಕೊಂಡ್ರೆ ಅಡುಗೆ ಎಲ್ಲ ಏನು ಮಾಡ್ಬೋದು ಅಂತ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಮೊದಲೇ ಎಲ್ಲ ಕಟ್ ಮಾಡಿಕೊಂಡು ಒಟ್ಟೊಟ್ಟಿಗೇನೆ ಎಲ್ಲ ಅಡುಗೆನೂ ಮಾಡಿಬಿಟ್ರೆ ತುಂಬ ಬೇಗನೆ ಕೂಡ ನಾವು ಅಡುಗೆಯನ್ನು ಮಾಡ್ಬೋದು. ನನಗೆ ತುಂಬ ಜನ ಕೇಳ್ತಿದ್ರು, ಇಷ್ಟೊಂದು ಅಡುಗೆಗಳನ್ನು ಮಾಡ್ತೀರಾ, ಎಷ್ಟೊತ್ತು ನೀವು ಟೈಮ್ ತಗೋತೀರಾ ಅಂತೆಲ್ಲ. ನಾನು ತುಂಬ ಟೈಮ್ ಏನು ತೊಗೊಳಲ್ಲ, ಅದೇ ಒಂದು ಹಾಫ್ ಆನ್ ಅವರಿಗೆ ನಾನು ಅಡುಗೆ ಎಲ್ಲ ಮುಗಿಸ್ತೀನಿ. ಅದೇ ಮೊದಲೇ ನಾವು ಪ್ಲ್ಯಾನ್ ಮಾಡ್ಕೊಬೇಕು ಅಷ್ಟೇ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ.